ನಲ್ಮೆಯ ವೃತ್ತಿ ಬಂಧುಗಳೇ, ನಾನು ನಿಮ್ಮ ಆತ್ಮೀಯ ಒಡನಾಡಿ ಸಂತೋಷ್ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ಬಾರಿಯ ವಕೀಲರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಮೂರು. ಕಳೆದ ಇಪ್ಪತ್ತು ವರ್ಷಗಳಿಂದ ನನ್ನ ಬೆಂಗಳೂರು ವಕೀಲರ ಸಂಘದ ಧಾರ್ಮಿಕ ಕಾರ್ಯಗಳಿರ್ಬೋದು, ರಾಜಕೀಯ ವೇದಿಕೆ ಇರ್ಬೋದು, ಕ್ರೀಡಾ ವೇದಿಕೆ ಇರ್ಬೋದು, ಎಲ್ಲದರಲ್ಲೂ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ನಿಮ್ಮಲ್ಲಿ ಒಬ್ಬನಾಗಿ ಬೆಳೆದು ಬಂದಿದ್ದೇನೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಯಾವುದೇ ಆಮಿಷವನ್ನು ಒಡ್ಡದೆ ನನ್ನ ನಲ್ಮೆಯ ಮನವಿಗೆ ನೀವು ನೀಡಿದ ಭರಪೂರ ಬೆಂಬಲವನ್ನು ಕಂಡು ಮೂಕ ವಿಸ್ಮಿತನಾಗಿದ್ದಾನೆ. ಸೋಲೆ ಗೆಲುವಿನ ಸೋಪಾನ, ಸೋಲೆ ಗೆಲುವಿನ ಮಂತ್ರ ಎಂಬುದನ್ನು ನಾನು ಕಂಡುಕೊಂಡ ನಾನು ಅಂದಿನಿಂದ ಇಂದಿನವರೆಗೂ ನಿಮ್ಮಲ್ಲಿ ಒಬ್ಬನಾಗಿ ಬೆಳೆದು ಬಂದಿದ್ದೇನೆ. ಎಲ್ಲರಿಗೂ ನಿಮ್ಮ ಸೇವೆ ಮಾಡುವ ಅವಕಾಶವನ್ನು ನೀಡಿದ್ದೀರಿ, ನನಗೂ ಒಮ್ಮೆ ನೀಡಿ ನಿಮ್ಮ ಸೇವೆ ಮಾಡುವ ಸೌಭಾಗ್ಯವನ್ನು ಕಲ್ಪಿಸಿಕೊಡಿ, ಆಶೀರ್ವದಿಸಿ. ಸುಳ್ಳು ಹೇಳಲಾರೆ, ಪೊಳ್ಳು ಭರವಸೆ ನೀಡಲಾರೆ, ಅನ್ಯಥಾ ಟೀಕೆ ಮಾಡಲಾರೆ, ಯಾರನ್ನೂ ಯಾಮಾರಿಸಲಾರೆ. ಈ ನಿಮ್ಮ ಸಂತೋಷ್ ಟಿ ಸಿ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ನನ್ನ ಕ್ರಮ ಸಂಖ್ಯೆ ಮೂರು. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ನನಗೆ ಆಶೀರ್ವದಿಸಬೇಕಾಗಿ ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.